ಇವತ್ತು ನಾವು ರಾಂಗ್ ವರ್ಡ್ಸ್ದು ಸಾಂಗ್ದು ರಿಲೀಸ್ ಮಾಡ್ತಾಯಿದ್ದೀವಿ. ರಾಂಗ್ ವರ್ಡ್ಸ್ ಏನಂದರೆ, ನಾವು ಇದು ಹೇಟ್ ಸ್ಪೀಚ್ ಬಿಲ್ ಬಂದಿದೆ, ಅದ್ನಲ್ಲಿ ಹೇಗಂದರೆ ನಾವು ಏನೂ ಮಾತಾಡೋಂಗಿಲ್ಲ, ಆ ಥರದ್ದು ಆಗಿಬಿಟ್ಟಿದೆ. ಅಂದರೆ ಏನು ಶಬ್ದ ಯೂಸ್ ಮಾಡಿದ್ರೆ ಅದು ರಾಂಗ್ ವರ್ಡ್ಸ್ ಆಗ್ಬೋದು, ಹಂಗಿದೆ ಇವಾಗ. ಅದಕ್ಕೆ ನಾವು ಈ ಥರದ ಸಾಂಗ್ ಮಾಡಿದ್ದೀವಿ, ರಾಂಗ್ ವರ್ಡ್ಸ್. ಅದ್ನಲ್ಲಿ ಲಿರಿಕ್ಸ್ ಬಂದರೆ ಬರೀ ಒಂದು ಲೈನ್ ಇರೋದು, I cannot say wrong words, they will arrest me. Wrong words I cannot say, they will arrest me. So ಇವತ್ತು ನೀವು ನೋಡಿ, it is the last few bits of freedom of speech. ಅದಿದ್ದರೆ ನಾವು ಯೂಸ್ ಮಾಡಿದ್ದೀವಿ, making wrong words. Please check it out on YouTube and every other social media so that we can speak more than wrong words. Enjoy yourself and have a good time in this crazy, crazy world. ಇವಾಗ ನಮ್ಮ ಸಿಚುವೇಶನ್ ಹೇಗಿದೆ ಅಂದರೆ, ಏನಾಗ್ತಾ ಇದೆ ನಮ್ಗೆ ಏನು ಗೊತ್ತಾಗ್ತಾ ಇಲ್ಲ. It is just madness. So for this madness to get over, there is going to be wrong words. Have a wonderful, wonderful time. See you on the other side. Wrong words song release. I cannot say wrong words or they will arrest me. I cannot say wrong words, they will arrest me. Wrong words, I cannot say, they will arrest me. We are here, ಇವತ್ತು ನಾವು ಇಲ್ಲಿ ಬಂದಿದ್ದೀವಿ to launch the song Wrong Words. I cannot say wrong words, they will arrest me. It is in protest for the hate speech bill. Wrong words I cannot say, they will arrest me. So this is it. I cannot say more than that because it will be wrong words. See you on the other side on YouTube. Bye.
ನಮಸ್ಕಾರ, ನನ್ನ ಹೆಸರು ಅಕ್ಷರಾ ಸುರೇಶ್. ನಾನು ರ್ಯಾಡಿಕಲ್ ಕಾನ್ಸೆಪ್ಟ್ ಸ್ಟುಡಿಯೋಸಲ್ಲಿ ಕ್ರಿಯೇಟಿವ್ ಡೈರೆಕ್ಟರ್ ಆಗಿದ್ದೀನಿ. ರಾಂಗ್ ವರ್ಡ್ಸ್ ಅಂತ ಹೇಳಿ ನಾನು ಆ್ಯಕ್ಚುಲಿ ಇದು ರೈಟ್ ವರ್ಡ್ ಅಂತ ಹೇಳ್ಬೋದು. ಯಾಕಂದರೆ ಆರ್ಟ್ ಫಾರ್ಮ್ ನೋಡಿದ್ರೆ ಅಲ್ಲೇ ನಮಗೆ ಪ್ರಾಪರ್ ಫ್ರೀಡಮ್ ಆಫ್ ಸ್ಪೀಚ್ ಇದೆ. ಏನೇ ಇದ್ರೂ ನಾವು ಆರ್ಟ್ ಫಾರ್ಮಲ್ಲಿ ಹೇಳಿದ್ರೆ ಒಂದು ಎಲ್ಲರಿಗೂ ರೀಚ್ ಆಗುತ್ತೆ. ಸೊ ಈ ಸಾಂಗಿಂದ ನಾವು ವರ್ಲ್ಡ್ನ ಚೇಂಜ್ ಮಾಡೋಣ, ಒಂದು ಒಳ್ಳೆ ಬಿಲ್ಡ್ ಮಾಡೋಣ. ನಾವು ನಮ್ಮ ಸೊಸೈಟಿಗೆ ಒಳ್ಳೆ ಬಿಲ್ಡ್ ಮಾಡಬೇಕು. ನಾವು ತುಂಬ ನೋಡ್ತಾ ಇದ್ದೀವಿ ಎಷ್ಟು ನೆಗೆಟಿವಿಟಿ ಇದೆ ನಮ್ಮ ಪ್ರಪಂಚದಲ್ಲಿ, ಎಷ್ಟು ಎಲ್ಲಿ ನೋಡಿದ್ರು ನಮ್ಮ ಕಂಟ್ರಿ ಬಗ್ಗೆ ಎಲ್ಲರೂ ತುಂಬ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ. ಇಲ್ಲ, ನಾವು ಆರ್ಟ್ ತಗೊಂಡು ಸ್ವಲ್ಪ ಇನ್ನೂ ನಮ್ಮ ಕಂಟ್ರಿನ ಇನ್ನೂ ಫೇಮಸ್ ಮಾಡಿ, ಒಳ್ಳೆ ಥರ ಫೇಮಸ್ ಮಾಡಿ. ಸೊ ರಾಂಗ್ ವರ್ಡ್ಸ್ ಇಟ್ಕೊಂಡು ಇದೊಂದು ಸ್ಟಾರ್ಟ್. ಸೊ ನಮಗೆ ನಮ್ಮ ಫ್ರೀಡಮ್ ಇರಬೇಕು, ನಮ್ಮ ಫ್ರೀಡಮ್ ಆಫ್ ಸ್ಪೀಚ್ ಇರಬೇಕು, ಫ್ರೀಡಮ್ ಆಫ್ ಆರ್ಟ್ ಇರಬೇಕು.
So ನಾನು ಗಿಟಾರ್ನು ಟೀಚ್ ಮಾಡ್ತೀನಿ. ಅದಕ್ಕೆ ನಿಮಗೆ before I play what I'm playing, I just tell you what are the techniques ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಫಸ್ಟ್ ಇದು ಟ್ಯೂನಿಂಗ್ ಚೇಂಜ್ ಆಗಿದೆ. We are using a drop E tuning ಅಂತ. So the last string, first string and the third string is the same sound. ಆವಾಗ ಏನಾಗುತ್ತೆ, this guitar will turn from a guitar to a sitar. This is one of the techniques, dropping D. Next one is harmonics. ಅಂದ್ರೆ okay, so these are harmonics. So then we also have ನಮಸ್ಕಾರ, thank you. Firstly ತುಂಬಾ thank you, ನೀವು ಎಲ್ಲ ಬಂದಿದ್ದೀರಿ ಇಲ್ಲಿ. It is first audience ತುಂಬಾ ಜಾಸ್ತಿ ಇದ್ದಾರೆ ಲಾಸ್ಟ್ ಟೈಮ್ಗಿಂತ. ಡೇ 1001ಗೆ ಇದು ಡಾಕ್ಯುಮೆಂಟರಿ ಫಿಲ್ಮ್ ಅಲ್ಲಿ ನಾವು ಫಸ್ಟ್ PRO Chandrashekhar ಅವರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಸೇಮ್ ವೇ ಇವತ್ತು ಹೆಲ್ಪ್ ಮಾಡಿದ್ದಾರೆ ಈ ಸಾಂಗ್ ನ ರಿಲೀಸ್ ಮಾಡಕ್ಕೆ. We are yes sir, ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಯಾರು ಬೇರೆ ಯಾರು ಎಸ್ ಅಂತ ಹೇಳಿಲ್ಲ, ಬರೀ ಇವರೇ ಎಸ್ ಅಂತ ಹೇಳಿದ್ರು. ಯಾಕಂದ್ರೆ ನಮ್ಮ ಸಿನಿಮಾ ಸ್ವಲ್ಪ ಕಾಂಟ್ರವರ್ಷಿಯಲ್ ಆಗಿದೆ. ಏನೇನೋ ನಾವು ಮಾತಾಡಿದೀವಿ, ಏನೇನೋ ಹೇಳಿದೀವಿ, ನಾವು ಏನೇನೋ ಪ್ರಯತ್ನ ಮಾಡ್ತಾ ಇದೀವಿ. ಸೊ ಯಾರು ಒಪ್ಪಿಲ್ಲ, ಬರೀ ಇವರು ಓಕೆ ಏನೋ ಮಾಡ್ತಾ ಇದ್ದಾನೆ ನಾಯಕ್ ಫಿಲ್ಮ್ ತರ ಏನೋ ಹೇಳಿದ್ರು. ಬಟ್ ಅವರು ಎಸ್ ಅಂತ ಅವರೇ ಬರೀ ಅವ್ರು ಹೇಳಿದ್ರು. ಟುಡೇ we are here. ಇದು ರಾಂಗ್ ವರ್ಡ್ಸ್ ಅಂತ ಒಂದ್ song, album song. It is part of the #TryingToSaveTheWorld documentary. ಅದು ರಿಲೀಸ್ ಮಾಡಕ್ಕೆ ನಿಮ್ಗೆಲ್ಲ ಇಲ್ಲಿ ಕರ್ತಿದೀವಿ. This is something about, ನೀವೇ ನಿಮ್ಗೆ ಗೊತ್ತಾಗುತ್ತೆ ಏನು, ಯಾಕೆ ನಾವು ಮಾಡಿದೀವಿ, ಏನ್ ಮಾಡಿದೀವಿ, ಹೇಗ್ ಮಾಡಿದೀವಿ, ವಾಟ್ ನಮ್ದು ಏನ್ ಎಕ್ಸ್ಪೆಕ್ಟೇಷನ್ ಏನಂತ. Without further ado, please let me show you and present you the song Wrong Words. ನಾ ಇವತ್ತು Wrong Words it's song release ಯಾಕೆ ಮಾಡಿದ್ವಿ ಅಂದ್ರೆ, KARNATAKAದಲ್ಲಿ ಹೇಟ್ ಸ್ಪೀಚ್ ಬಿಲ್ ಅಂತ ಒಂದು ಬಂದಿದೆ. ಅಕಸ್ಮಾತ್ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೇಟ್ ಸ್ಪೀಚ್ ಬಿಲ್ ಬರೀ KARNATAKAದಲ್ಲಿ ಬಂದಿದೆ. ಅದು ಏನ್ ಹೇಳುತ್ತೆ ಅಂದ್ರೆ, ನೀವು ಏನು ಗವರ್ಮೆಂಟ್ ಅಗೇನ್ಸ್ಟ್, ಏನು ಯಾರ ಅಗೇನ್ಸ್ಟ್ನು ಏನು ಹೇಳಂಗಿಲ್ಲ. ಏನದು ಪ್ಯಾರಾಮೀಟರ್ಸ್ ಹೇಟ್ ಸ್ಪೀಚ್ ಅಂದ್ರೆ ಏನು ಅದನ್ನು ಸರಿಯಾಗಿ ಹೇಳಿಲ್ಲ. ಅದು ತುಂಬಾ ಬ್ರಾಡ್ ಆಗಿ ಹೇಳಿದ್ದಾರೆ. ಸೊ ಅಂದ್ರೆ ನೀವು ಕ್ರಿಟಿಸೈಸ್ ಮಾಡಂಗಿಲ್ಲ, ನೀವು ಏನು ತಪ್ಪಾಗ್ತದೆ ಅದನ್ನು ಹೇಳಂಗಿಲ್ಲ, ನೀವು ಲೀಗಲ್ ಆಗಿ ಇನ್ನೂ ತೋರ್ಸಂಗಿಲ್ಲ. Direct 7 years jail, simple censorship ಎಲ್ಲಾ ಸಿನಿಮಾನಲ್ಲಿ ಇದ್ದಾರೆ. ಸೊ ನಾನು ಒಂದ್ ಪ್ರಶ್ನೆ ಕೇಳ್ತೀನಿ ಸಿನಿಮಾಗವ್ರಿಗೆ, ನೀವು ಹೇಟ್ ಸ್ಪೀಚ್ ಅಂದ್ರೆ ಏನು ಬರ್ಬೋದು ಅಂದ್ರೆ ನೀವು ಪೊಲೀಸ್ನು ತೋರ್ಸಂಗಿಲ್ಲ, ಸುಪ್ರೀಂ ಕೋರ್ಟ್, ಲಾಯರ್ಸ್, ಕಚೇರಿ ಅದೇನು ತೋರ್ಸಂಗಿಲ್ಲ. ಸೊ ನೀವು ಏನ್ ತೋರಿಸ್ತೀರಾ ಸಿನಿಮಾನಲ್ಲಿ? ಏನ್ ತೋರಿಸ್ಬೋದು? ನಾವು ಮೇನ್ ಕ್ರಕ್ಸ್ ಓದಿದೀನಿ ಅಂದ್ರೆ ಬ್ರಾಡ್ ಎಕ್ಸ್ಪ್ಲನೇಷನ್ ಅಲ್ಲಿ ಇಲ್ಲ, ಡೀಟೇಲ್ ಆಗಿ ಓದಕ್ ಆಗೋದು ಇಲ್ಲ, ಅದು ಡೀಟೇಲ್ ತೋರ್ಸೋದು ಇಲ್ಲ ಅವರು. ಯಾಕೆ ಇದ್ ಮಾಡಿದೀವಿ, ಹೇಗೆ, which part of this movie I will tell you. ನಾವು ಇವಾಗ ಹೇಳ್ತೀನಿ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಾವು ಹಾಕಿದ್ದೀವಿ letter to prime minister, right? Government against ಕೇಳಿದ್ರಲ್ಲ, it is not against anybody. ಇವಾಗ ನಮ್ ಸಿನಿಮಾನಲ್ಲಿ ನಾವು 10,000 ಜನಕ್ಕೆ ಇಂಟರ್ವ್ಯೂ ಮಾಡಿದ್ವಿ. Each person has brought in a significant substantial socio political change in the country. ಅಂದ್ರೆ ಅವರು ದೊಡ್ಡದು ಚೇಂಜ್ ಮಾಡಿದ್ದಾರೆ. ಹೇಗ್ ಮಾಡಿದ್ರು, ಏನ್ ಮಾಡಿದ್ರು ಅಂಡ್ ಏನೇನ್ ಪ್ರೋಸೆಸ್ ಇತ್ತು ಅದು ಈ ಡಾಕ್ಯುಮೆಂಟ್ರಿನಲ್ಲಿ ಇದೆ. ಸೊ ನಾವು ಡಾಕ್ಯುಮೆಂಟ್ರಿನಲ್ಲಿ ಏನ್ ನಾವು ಯೋಚನೆ ಮಾಡಿದೀವಿ ಅಂದ್ರೆ, ಇವಾಗ ರಸ್ತೆದು ಪ್ರಾಬ್ಲಮ್ ನಡೀತಾ ಇದೆ ಎಲ್ಲರ ಕಡೆ, ಕರೆಕ್ಟಾ BANGALURU ಲ್ಲಿ? ಸೊ ನಾನು automobile engineer. So in the automobile engineering ನಾವು ಏನ್ ಮಾಡಿದ್ವಿ, ನಾನು ಯೋಚನೆ ಮಾಡಿದೆ ಹೇಗೆ ಇದು ಇವಾಗ ರಸ್ತೆ ನಮ್ಗೆ ಎಲ್ಲತ್ತು ತಗೊಳುತ್ತೆ, ಜಸ್ಟ್ ಟೇಕ್ಸ್. ನಾವು ಟ್ಯಾಕ್ಸ್ ಕಟ್ತೀವಿ, ಇದು ಕಟ್ತೀವಿ, ರೋಡ್ ಟ್ಯಾಕ್ಸ್, ಇದು ಟ್ಯಾಕ್ಸ್, ಫ್ಯೂಲ್, ಇದದ್ದು ಮೇಂಟೈನ್, ಪ್ಲಸ್ ಚಲಾನು ಮತ್ತೆ ಎವ್ರಿಥಿಂಗ್, ಎವ್ರಿ ಮಿಲಿಮೀಟರ್ ಹೋದ್ರೂ ಕಾಸ್ಟ್ ಅಲ್ಲಿ. Every tax rupees goes on the road. So ನಾವು ಏನ್ ನಾವು ಯೋಚನೆ ಮಾಡದೆ ಮಾಡದೆ ಹೇಗೆ ಬರೋ ಚೇಂಜ್ ಮಾಡಬೇಕು ಫುಲ್ ಮೈಂಡ್ ಸೆಟ್ ನ? What is the way to do it? ಆವಾಗ let's make a road. ನಾವು ಇಂಜಿನಿಯರು, ಈ ತರದ್ ರೋಡ್ ಮಾಡೋಣ, ಅದು ರೋಡ್ ನಮ್ಗೆ ವಾಪಸ್ ಕೊಡ್ಬೇಕು. ಇವತ್ ತನಕ ಮನುಷ್ಯದ ಸ್ಟಾರ್ಟಿಂಗ್ ಇಂದ, ಅಂದ್ರೆ ಫೈರ್ ಇದ್ ಮಾಡಿದಾರಲ್ಲ ಆವಾಗಿಂದ ಇವತ್ ತನಕ ಈ ತರದ್ ಪಾತ್ ಬಂದಿಲ್ಲ ಲೈಫ್ ಅಲ್ಲಿ. ಈವನ್ ಸ್ಪಿರಿಚುವಲ್ ಪಾತ್ನು ಇಲ್ಲ ಯಾವ್ದು ವಾಪಸ್ ಕೊಡತ್ತೆ. Okay, the path which gives back to you. Even ನೀವು ಸ್ಪಿರಿಚುವಲ್ ಪಾತ್ನು ಹೋದ್ರು ಅದನ್ನು ನಿಮ್ಗೆ ತಗೊಳತ್ತೆ ಏನೋ. ಸೊ ಇವನ್ ನಮ್ದು ರೋಡ್ ಎವ್ರಿ ಮಿಲಿಮೀಟರ್ ತಗೋತಾರೆ ನಮ್ಗಡೆ. ನಾವು ಈ ತರದ್ ರೋಡ್ ಮಾಡಿದ್ರೆ, ಡಿಸೈನ್ ಮಾಡಿ ಬಿಲ್ಡ್ ಮಾಡಿದ್ರೆ ಅದು ವಾಪಸ್ ನಮ್ಗ್ ಕೊಡ್ಬೇಕು, ಆ ತರದ್ road. Yes sir. So this road has, think about it like a universe. First ನಾನು ಇಂಗ್ಲಿಷ್ ಅಲ್ಲಿ ಹೇಳ್ತೀನಿ, ಯಾಕಂದ್ರೆ ಫುಲ್ ಟೆಕ್ನಿಕಲ್ ಆಗಿದೆ. This road is one of our civilization prime principle inversion ಅಂತ ಹೇಳ್ತೀವಿ. ನಮ್ ಸಿವಿಲೈಸೇಷನ್ ಅಲ್ಲಿ ಒಂದ್ ಪ್ರೈಮ್ ಪ್ರಿನ್ಸಿಪಲ್ ಅಂತ ಇರುತ್ತೆ. ನಮ್ ಪಾತ್ ನಮ್ ಕಡೆಯಿಂದ ತಗೋಬೇಕು, ರಸ್ತೆ ನಮ್ ಕಡೆಯಿಂದ ತಗೋಬೇಕು, ನಮ್ದು ಈಗ ಏನೋ ಕೊಟ್ಬಿಟ್ಟೆ ಹೋಗ್ಬೇಕು. ನಾವು ರಸ್ತೆ ಹೋದ್ರೆ death is there at the end, birth is there, death is there in the end. But ನಾವು ಈ ತರದ್ ರೋಡ್ ಮಾಡ್ತೀವಿ, ಸಿವಿಲೈಸೇಷನ್ ಪ್ರೈಮ್ ಪ್ರಿನ್ಸಿಪಲ್ ನ ಇನ್ವರ್ಟ್ ಮಾಡ್ತಿದ್ವಿ. ಅದು ರಸ್ತೆ ನಿಮ್ಗೆ ಕೊಡ್ಬೇಕು. At the end of this road evolution ಇದೆ. ನಾವ್ ಇವಾಗ ಟೆಕ್ನಿಕಲ್ ಆಗಿ ಆನ್ಸರ್ ಕೊಡ್ತೀನಿ. ಇವಾಗ the question that needs to be answered in the competition is this. ಎಲ್ಲಾರು ಇಂಜಿನಿಯರ್ಸ್ ಬರ್ತಾರೆ and they will answer one question. The question is, how many solar panels does it take to move a 2000 kilogram car for 24 hours? ಯಾರಾದ್ರೂ ಕ್ಯಾಲ್ಕುಲೇಷನ್ ಮಾಡ್ಬೋದಾ ಇಲ್ಲಿ? ಫಟಾಕ್ ಸೆಟ್ ಚಾಟ್ GPT ನಲ್ಲಿ ಇದು ಕ್ವೆಶ್ಚನ್ ಹಾಕಿ ಒಂದು ಆನ್ಸರ್ ಬರುತ್ತೆ. ಕರೆಕ್ಟಾ? ಎಷ್ಟು ಸೋಲಾರ್ ಪ್ಯಾನಲ್ ಇಂದ ಕಾರ್ ಓಡಿಸ್ಬೋದು, ಅದು ಓಕೆನಾ? Yes sir, very good sir, it is already there. Very good point he made that it is already there. ನಾವು ನೋ ನ್ಯೂ ಫಿಸಿಕ್ಸ್ ಅಪ್ಲೈ ಮಾಡ್ತಾ ಇದೀವಿ, ಯಾವ್ದು ಹೊಸ ಫಿಸಿಕ್ಸ್ ಅಪ್ಲೈ ಮಾಡ್ತಾ ಇಲ್ಲ ಇದ್ರ ರಸ್ತೆಯಲ್ಲಿ. No new technology, all already developed technology. ನಾವು ಬರೀ ಪಾರ್ಟ್ಸ್ ಅಸೆಂಬಲ್ ಮಾಡ್ತಾ ಇದೀವಿ. We are assembling the parts. So imagine a road that has solar panels in it, and that solar panels will drive the vehicle on a track. So you will not pay any money for transportation. Now second layer, in all the highways ಅಲ್ಲ, ನಿಮಗೆ ಮಿಡಲ್ ಸೆಕ್ಷನ್ ಅಲ್ಲಿ ಫುಲ್ ನಮ್ದೇ ಸ್ಪೇಸ್, ಅದು completely useless. It is completely useless, not in use. And actually ನಾವು ಅದಕ್ಕೆ ಎಕ್ಸ್ಟ್ರಾ ಸ್ಪೆಂಡ್ ಮಾಡ್ತಾ ಇದೀವಿ. ಸಿನಿಮಾ ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ I'm waiting for, like this is my last shot. ಅಂದ್ರೆ ಸಿನಿಮಾನಲ್ಲಿ 12 ಸೀನ್ಸ್ ಇರುತ್ತೆ. 12th scene ಅಂದ್ರೆ 11th scene climax and 12th scene end, ಕರೆಕ್ಟಾ? ನನ್ 11th scene ಇದು. ರೋಡ್ ಬಿಲ್ಡ್ ಮಾಡ್ಬಿಟ್ರೆ ಅಲ್ಲಿ ಲೈವ್ ನನ್ ಕ್ಲೈಮ್ಯಾಕ್ಸ್ ಬಂದ್ಬಿಡುತ್ತೆ. ಅದ್ ಬರೀ ಒಂದ್ ಕಾಂಪಿಟೇಷನ್ ಸೀನ್ ಸರ್. ಇಮ್ಯಾಜಿನ್, ಬರೀ ಇಲ್ಲಿ ನಾವು ಇಂಜಿನಿಯರ್ಸ್ ಹಾಕಿ ಒಂದ್ ಲ್ಯಾಪ್ಟಾಪ್ಸ್ ಹಾಕಿ ನಾವು ರೋಡ್ ಬಿಲ್ಡ್ ಮಾಡಿದ್ರೆ ಕಂಪ್ಯೂಟರ್ ಗ್ರಾಫಿಕ್ಸ್ ಅಲ್ಲಿ ಅಥವಾ CAD ಅಲ್ಲಿ ಮಾಡ್ಬಿಟ್ರೆ finish. Just engineer sitting big hall ಅಲ್ಲಿ 10,000 engineers, only laptops, build it, put one screen, finish. That is all I am asking. I am not asking something new. And ಅದು ಫಿಸಿಕ್ಸ್ನು ಇಲ್ಲೇ ಇದೆ ಆಲ್ರೆಡಿ. ಜಸ್ಟ್ ಸೋಲಾರ್ ಪ್ಯಾನಲ್ ನಾವು ಏನೋ ಓಕೆ ಕ್ವಾಂಟಮ್ ಫಿಸಿಕ್ಸ್ ಅಪ್ಲೈ ಮಾಡೋಣ, ಅದೇನೂ ಹೇಳ್ತಾ ಇಲ್ಲ. ಓಕೆ ಮ್ಯಾಗ್ನೆಟಿಕ್ ಇದು ಮಾಡೋಣ, ಲೆವಿಟೇಷನ್ ಅದನ್ನು ಹೇಳ್ತಾ ಇಲ್ಲ. ಅರೆ ಟ್ರಾಮ್ಸ್ ಎಲ್ಲ ಇತ್ತು ಆವಾಗನೇ ಇತ್ತು ಎಲ್ಲ ಟ್ರಾಮ್ಸ್ ಅದೆಲ್ಲ ಇತ್ತು, ಪವರ್ ಸಪ್ಲೈ ಅಲ್ಲಿಂದ. What is this new thing? I am not asking any new things, very simple things. But we have to, ಯಾಕೆ why we have to do it live, why have to do big? Because ಆವಾಗ ಏನಾಗುತ್ತೆ, ಡಿನೈ ಮಾಡೋಕ್ಕಾಗಲ್ಲ, ಅವ್ರು ನಿಲ್ಸಕ್ಕಾಗಲ್ಲ, ಅದು ಇಟ್ ನಿಲ್ಸಕ್ಕಾಗಲ್ಲ, ಅದು ಎಲ್ಲರೂ ಇದ್ದಾರೆ ಅಲ್ಲಿ ಮುಂದೆ, ಫಿನಿಶ್. ಮಾಡಿ ತೋರಿಸಿದೀವಿ ನಾವು. That is the point. Make it so undeniable and so big that they cannot ignore you. That is why I am doing this. ನಾವು ಒಂದು Om chanting largest group of Om chanting world ರೆಕಾರ್ಡ್ಗೆ ನಾವು ಮಾಡಕ್ ಪ್ರಯತ್ನ ಮಾಡ್ತಾ ಇದೀವಿ. ಬಜೆಟ್ನು ಇದೆ ಅದು ಇವೆಂಟ್ ಮಾಡಕ್ಕೆ. ನೀವೆಲ್ಲ ಸಪೋರ್ಟ್ ಕೊಟ್ರೆ ಅದು ಬಿಗ್ ಆಗಿ ನಾವು ಮಾಡ್ಬೋದು. Imagine the entire full thing calling out Brahmanda's name. ಅವಾಗ ಅವ್ರು ನೋಡಿ, ಎಲ್ಲ ಎಷ್ಟೊಂದ್ ಜನ ನನ್ನ ಹೆಸರು ಕರೀತಾ ಇದ್ದಾರೆ, ನೋಡೋಣ ಏನ್ ಬೇಕಂತ. ದೇವರೇ ನಮ್ಗೆ ಬಚಾವ್ಸ್ ಮಾಡ್ಬೋದು. ಅದಕ್ಕೆ ನಾನು ಈ ವಿಡಿಯೋನಲ್ಲಿನೂ ಹೇಳಿದ್ದೀನಿ, only God can save us, nobody else has the capacity. So if you ಅಹಂ ಬ್ರಹ್ಮಾಸ್ಮಿ ಅಂತ ಗೊತ್ತಾಗಿದೆ ನಿಮ್ಗೆ, then please ನೀವು ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಇದು ರೋಡ್ ಬಿಲ್ಡ್ ಮಾಡೋಣ. Thank you sir.